ಎಚ್ ಎನ್ ವಿಜಯಕುಮಾರ್ ಅವರ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬ. ಐವತ್ತೊಂದು ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಐವತ್ತೊಂದು ಮಠಾಧೀಶರಿಗೆ ಗೌರವ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹತ್ತು ಲಕ್ಷ ಚೆಕ್. ಹೌದು, ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ಗ್ರಾಮದಲ್ಲಿ ಮಾಜಿ ಮೂಡಾ ಅಧ್ಯಕ್ಷರು ಮತ್ತು ಉದ್ಯಮಿಗಳು ಹಾಗೂ ಪ್ರಗತಿಪರ ರೈತರು ಎಚ್ ಎನ್ ವಿಜಯಕುಮಾರ್ ಅವರು ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ತಮ್ಮ ಹುಟ್ಟೂರಾದ ಹರದನಹಳ್ಳಿ ಗ್ರಾಮದಲ್ಲಿ ವಿಶಿಷ್ಟವಾಗಿ ಆಚರಿಸಿಕೊಂಡರು. ಗ್ರಾಮದ ಹೆದ್ದಾರಿಯಲ್ಲಿ ವಿವಿಧ ಸಾಂಸ್ಕೃತಿಕ ಕಲಾ ತಂಡದೊಂದಿಗೆ ನೂರಾರು ಮಹಿಳೆಯರು ಕಳಸವನ್ನು ಹೊತ್ತು ಎಚ್ ಎನ್ ವಿಜಯಕುಮಾರ್ ಮತ್ತು ಸ್ವಾಮೀಜಿಗಳಿಗೆ ಸ್ವಾಗತವನ್ನು ಕೋರಿದರು. ಬಳಿಕ ಸಾವಿರಾರು ಅಭಿಮಾನಿಗಳು ಬಗೆ ಬಗೆಯ ಕೇಕ್ ತಿನ್ನಿಸಿ ಮತ್ತು ಬೃಹತ್ ಹಾರವನ್ನು ಹಾಕುವುದರ ಮೂಲಕ ಎಚ್ ಎನ್ ವಿಜಯಕುಮಾರ್ ಅವರ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಐವತ್ತೊಂದು ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಐವತ್ತೊಂದು ಮಠಾಧೀಶರಿಗೆ ಗೌರವ ಸಮರ್ಪಣೆ ಮಾಡಿ ಸ್ವಾಮೀಜಿಗಳಿಂದ ಕುಟುಂಬ ಸಮೇತ ಆಶೀರ್ವಾದ ಪಡೆದರು. ಬಳಿಕ ಹೊಸದುರ್ಗ ಮಠದ ಪೀಠಾಧೀಶ ಪುರುಷೋತ್ತಮಾನಂದ ಸ್ವಾಮೀಜಿ ಮಾತನಾಡಿ, ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಆಚರಣೆ ಮಾಡಿಕೊಳ್ಳುತ್ತಿರುವ ವಿಜಯಕುಮಾರ್ ಅವರ ಹುಟ್ಟುಹಬ್ಬ ನಾಡಿನ ಎಲ್ಲೆಡೆ ಬೇರೆಯವರಿಗೂ ಮಾದರಿಯಾಗಬೇಕು, ಇವರಿಗೆ ರಾಜಕೀಯವಾಗಿ ಉನ್ನತ ಸ್ಥಾನಮಾನ ದೊರಕಲಿ ಎಂದು ಆಶೀರ್ವಾದ ಮಾಡಿದರು. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ, ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಡಿ ರವಿಶಂಕರ್, ಮಾಜಿ ಸಚಿವ ಸಾರಾ ಮಹೇಶ್, ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್, ಮಂಜೇಗೌಡ, ಎಂಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ ದೊಡ್ಡಸ್ವಾಮೇಗೌಡರು ಸೇರಿದಂತೆ ಸಾವಿರಾರು ಅಭಿಮಾನಿಗಳು, ಸ್ನೇಹಿತರು, ಗಣ್ಯರು ಶುಭ ಕೋರಿದರು. ಎಚ್ ಎನ್ ವಿಜಯಕುಮಾರ್ ಅವರು ಮಾತನಾಡಿ, ಶುಭ ಕೋರಿದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಉಪ್ಪರ ಶೈಕ್ಷಣಿಕ ಟ್ರಸ್ಟ್ ಮಕ್ಕಳ ವಿದ್ಯಾಭ್ಯಾಸಕ್ಕೆಂದು ಹತ್ತು ಲಕ್ಷ ಚೆಕ್ ನೀಡಿದರು. ಇದೇ ಸಂದರ್ಭದಲ್ಲಿ ಅರ್ಜುನ್ ಜನ್ಯ ಅನುಶ್ರೀ ನಡೆಸಿಕೊಟ್ಟ ಅರ್ಜುನ್ ಜನ್ಯ ಲೈವ್ ಮ್ಯೂಸಿಕ್ಗೆ ಎಚ್ ಎನ್ ವಿಜಯಕುಮಾರ್ ಹೆಜ್ಜೆ ಹಾಕಿದರಲ್ಲದೆ ಅಭಿಮಾನಿಗಳು ಹೆಜ್ಜೆ ಹಾಕಿ ಸಂತೋಷವನ್ನು ವ್ಯಕ್ತಪಡಿಸಿದರು. ಅಡಿಷನಲ್ ಎಸ್ ಪಿ ನಾಗೇಶ್ ಮತ್ತು ಸಾಲಿಗ್ರಾಮ ಸರ್ಕಲ್ ಇನ್ಸ್ಪೆಕ್ಟರ್ ಶಶಿಕುಮಾರ್ ಅವರು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತೆ ವಹಿಸಿ ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದರು.
ಆದ್ರೂ ಆದ್ರೂ ಎನರ್ಜಿ ಅಂತಂದ್ರೆ ಓಕೆನಾ? ಇದೇ ಎನರ್ಜಿಯಲ್ಲಿ ಒಂದಷ್ಟು ಸುಂದರವಾದಂತಹ ಸೊಗಸಾದ ಮೆಲೋಡಿಯಸ್ ಹಾಡುಗಳನ್ನ ಹಾಡೋದಕ್ಕೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಿಮ್ಮೆಲ್ಲ.